ಚಿನ್ನ, ಹೋಗಿ ಹೊಲಕ್ಕೆ ಹೋಗಿ ಊಟ ಮಾಡೋಗ್ರವ, ನಾಷ್ಟ ಮಾಡ್ತೇವ್ರಿ, ಹೊಲ್ತಕ್ ಹೋಗಿ ಬರ್ತೀನಿ. ಅಜ್ಜಿ ಪ್ಲೀಸ್ ಅಜ್ಜಿ, ನಾವು ಬರ್ತೀವಿ, ಪ್ಲೀಸ್ ಪ್ಲೀಸ್ ಅಜ್ಜಿ. ಅವ್ವ ಬೇಡ ಕಣಪ್ಪ, ಬೇಡ ಬಿಡ ಬಿಡ, ಹೋಗು ಮಗನೇ. ಅಯ್ಯೋ ಸೋಕುಪ್ಪಕ್ ನಂಗೆ ಆಯ್ತದೆ. ಅವ್ವ ನನ್ನ ಮಗಿನ ನನ್ನ ಮಕ್ಕಳನ್ನ ಬೇಡ ಬೇಡ ಬೇಡ, ಆಟಾಡಿ ಇಲ್ಲಯ್ಯ. ಅಯ್ಯೋ ನಿಮ್ಗೆ ಯಾಕವ್ವ ಹಣೆ ಬರ, ನಿಮ್ಗೆ ಯಾಕೆ ಹೊಲ್ತಕ್ ಬರೋ ಅಂತ ಹಣೆ ಬರ ನಿಮ್ಗೆ ಏನಿದೆ ಅದು? ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಆಟಾಡಿ. ಅಯ್ಯ ಆಮೇಲೆ ಬರ್ತದೆ, ಅಯ್ಯನ ಕಲಿ ತಿಂಡಿ ತೆಗೆಸ್ಕೊಳ್ಳಿ ಅಂಗಡಿಗೆ ಹೋಗಿ, ಆಯ್ತಾ? ಅಜ್ಜಿ ಪ್ಲೀಸ್ ಅಜ್ಜಿ, ನಾವು ಬರ್ತೀವಿ ಅಜ್ಜಿ, ಬರ್ತೀವಿ ನಾವು, ನಂಗೆ ಇಷ್ಟ ಬರೋಕೆ, ಅಲ್ಲೂ ಊರಲ್ಲೂ ಕರ್ಕೋಬೇಕಿಲ್ಲ ಹೊಲ್ತಕ್ಕೆ. ಅಜ್ಜಿ ಅಜ್ಜಿ ಪ್ಲೀಸ್ ಕಣಜ್ಜಿ, ಅಜ್ಜಿ ಬರ್ತೀವಿ. ಅಯ್ಯೋ ಆಟ ಮಾಡ್ತೀರಲ್ಲವ, ಸರಿ ಬನ್ನಿ ಆಯ್ತು ಹೋಗದೆ. ಅಜ್ಜಿ ಅದು ಯಾಕೆ ಪಕ್ಕ ಪಕ್ಕಕ್ಕೆ ನೆಡ್ತಾ ಇಲ್ಲ, ದೂರ ದೂರಕ್ಕೆ ನೆಡ್ತಾ ಇದೆಯಲ್ಲ ಯಾಕೆ? ಫಸ್ಲು ಚೆನ್ನಾಗಿ ಬರ್ಬೇಕಲ್ಲ ಮಗನೇ, ಅದಕ್ಕೆ ಕಣವ ದೂರ ದೂರಕ್ಕೆ ನೆಟ್ರೆ ಫಸ್ಟ್ ಚೆನ್ನಾಗಿ ಬರ್ತದೆ ಅಜ್ಜಿ. ಅಜ್ಜಿ ಫಸ್ಲು ಅಂದ್ರೆ ಏನಜ್ಜಿ? ಇದು ಯಾವ ಗಿಡ ಇದು? ಹ್ಮ್ ಅಜ್ಜಿ ಎಂತ ಗಿಡ ಇದು? ಮೆಣಸಿನ್ಕಾಯಿ ಗಿಡ ಕಣ್ ಮಕ್ಳ. ಮೆಣಸಿನ್ಕಾಯಿ ಗಿಡ ಈಗ ನೆಡ್ತೇವಿ, ಸಸಿ ನೆಡ್ತೇನಿ ಈಗ, ಉದ್ದಾದ್ಮೇಲೆ ಬರ್ತದೆ ಅಜ್ಜಿ. ಇದು ಮರ ಆಗುತ್ತಾ? ಅಯ್ಯೋ ಮಗನೇ, ಮರ ಆದದ ಮೆಣಸಿನ್ಕಾಯಿ ಗಿಡ ಒಂದೊಂದು ಇಷ್ಟಿಷ್ಟು ಎತ್ತರ ಕಾಯ್ತವೆ ಕಣವ, ಮರ ಆಗಕ್ಕಿಲ್ಲ. ಅಜ್ಜಿ ಒಂದೇ ಸಮ ನೆಡ್ತಾ ಇದ್ದೀರಲ್ಲ, ಮೆಜರ್ಮೆಂಟ್ ಯಾವ ತರ ತಗೊಳ್ತಾ ಇದ್ದೀರಾ ನೀವು? ಟೇಪ್ ಏನು ಯೂಸ್ ಮಾಡ್ತಾ ಇಲ್ಲ? ಏನ್ ನಂಗಂದ್ರೇನವ? ಅಲ್ಲ, ಒಂದೇ ಸಮಕ್ಕೆ ನೆಡ್ತಾ ಇದ್ದೀರಲ್ಲ, ಯಾವ ತರ ನೆಡ್ತಾ ಇದ್ದೀರಾ? ಮೆಜರ್ಮೆಂಟ್ ತಗೊಳ್ತಾ ಇದ್ದೀರಾ ನೀವು? ಕಣ್ಣು ಗುರ್ತಕ್ ನೆಡ್ಬೇಕು ಕಣವ, ಅಳ್ತೆ ತಕೊಂಡು ಅಳ್ತೆ ತಕೊಂಡು ನೆಡಕ್ಕಾಗದ? ಒಂದ್ ಕಣ್ಣು ಗುರ್ತಕ್ಕೆ ನೆಡ್ಬೇಕು ಕಣ್ ಮಕ್ಳ. ಅಜ್ಜಿ ನಿಮ್ದೇ ಸರಿ ಅಜ್ಜಿ, ಎಷ್ಟು ಆರಾಮ್ ಕೆಲಸ, ನಮಗೆ ತುಂಬ ಬೋರ್ ಆಗುತ್ತೆ ಅಜ್ಜಿ. ಅಯ್ಯೋ ನಮ್ ಚಂದ್ರಪ್ಪ ಆರಾಮ್ ಕೆಲಸ ನಿಮಗೆ, ಅಚ್ಚುಕಟ್ಟಾಗಿ ಓದಿ ಆಫೀಸಲ್ಲಿ ಕುತ್ಕೊಂಡು ಕೆಲಸ ತಕೋಬೇಕನಪ್ಪ, ಆರಂಭದ ಕೆಲಸ ಚಂದ್ರ, ಬಿಸಿಲು ಬೆಂಕಿ ಒಣಗಕ್ಕೆ. ಅಯ್ಯೋ ತುಂಬಾ ಚೆನ್ನಾಗಿರುತ್ತೆ ಅಜ್ಜಿ, ಇವಾಗ ನೋಡಿ ಎಷ್ಟು ಸೂಪರ್ ಆಗಿದೆ ವೆದರ್ ಎಲ್ಲ, ತುಂಬಾ ಚೆನ್ನಾಗಿದೆ. ನನ್ಗಂತೂ ಈ ತರ ತುಂಬಾ ಇಷ್ಟ, ನನಗೆ ಬೆಂಗ್ಳೂರ್ಗೆ ಹೋಗಕ್ಕೆ ಇಷ್ಟನೇ ಇಲ್ಲ. ಏ ಹೋಗ್ಬೇಡ ಕಣೋ, ಇಲ್ಲೇ ಇರೋ, ನಾನು ನೀನು ಆಟ ಆಡ್ಬೋದು. ನಿಮ್ಮ ಅಜ್ಜಿ ಬಿಡ್ಬೇಕಲ್ಲಪ್ಪ, ನಿಮ್ಮ ಅಜ್ಜಿ ಬಿಟ್ಟದ? ನಿಮ್ಮ ಅಜ್ಜಿ ಆಮೇಲೆ ನೀನು ಓದಿಸಿ ದೊಡ್ಡ ಕೆಲಸ ತಗಸ್ಬೇಕು ಅಂತ ಪಾಪ ಅಷ್ಟು ಕನ್ಸ್ ಕಾಣ್ತದೆ. ಚೆನ್ನಾಗಿ ಓದ್ಬೇಕನ್ ಮಕ್ಳ. ಅಯ್ಯೋ ನಮ್ಮಂಗ ಅಲ್ಲಿ ಮನೇಲಿ ಕಷ್ಟಪಡ್ಬೇಡ್ದು ನೀವು, ಚೆನ್ನಾಗಿ ಓದಿ. ಅಜ್ಜಿ ಏನು ಗೊತ್ತಾ, ನನಗೆ ಯಾವ ವಿಷಯನೂ ಮಾಡ್ತೀನಿ ನಾನು, ಮತ್ತು ಕೆಲಸನೂ ತಗೊಳ್ತೀನಿ, ಎಲ್ಲ ಕೆಲಸನೂ ನಾನು ತಗೊಳ್ತೀನಿ. ಏನು ಓದ್ ಓದ್ಬಿಟ್ಟು ಏನಂತೀರವ ಲ ಗೋವಿಂದನ ಮಗನೇ, ಮಾತಾಡಕ್ಕೆ ಇಲ್ವಲ್ಲವ ಜಾಸ್ತಿ ನೀನು? ಮಾತಾಡ್ತೀನಿ ಅಜ್ಜಿ, ನಾನು ದೊಡ್ಡ ಆಫೀಸರ್ ಆಗ್ಬೇಕು ಅನ್ಕೊಂಡಿದ್ದೀನಿ, ಹಂಗೆ ಜೊತೆಗೆ ರೈತ ಆಯ್ತೀನಿ. ರೈತ ಅದೆಯೇ? ಅಯ್ಯೋ ರೈತ ಅದಿಯೇ ಮಗನೇ, ಆಯ್ತು ಕಣವ, ಆಯ್ತು, ಹೆಂಗೋ ಮಾಡಿ ಆರಂಭ ಮಾಡಿ, ಒಳ್ಳೇದಾಲಿ, ಆರಂಭನೂ ಮಾಡಿ ಚೆನ್ನಾಗಿ ಓದಿ ಆಯ್ತಾ? ಸರಿ ಅಜ್ಜಿ. ಅಜ್ಜಿ ನಾವು ಗಿಡ ನೆಡ್ತೀವಿ ಪ್ಲೀಸ್ ಅಜ್ಜಿ. ಬೇಡ ಕಣವ, ಸಸ್ಕೊಳು ಇದಾಯ್ತವ ಕಣಪ್ಪ, ಬೇಡ ಕಣ ಮಕ್ಕಳ, ಸುಮ್ಕಿರಿ ಕುತ್ಕೊಂಡು ನೋಡ್ಬೇಕು, ಸುಮ್ಮನೆ ಕಲ್ತ್ಕೋಬೇಕು, ಮುಟ್ಬಾರ್ದಂಗೆ ಎಲ್ಲವ, ಸುಮ್ಮನೆ ಕುತ್ಕೊಳ್ಳಿ, ನೋಡ್ತಾ ಇಲ್ವಾ ಈಗ? ಕಲ್ತ್ಕೊಳ್ಳೋದು ಉದ್ದಾದ್ಮೇಲೆ ನೀವು ಮಾಡೋದು, ಈಗೆಲ್ಲ ಮುಟ್ಬಾರ್ದು, ಸುಮ್ಮ ಕುತ್ಕೋಬೇಕು.
ಸೋಸ್ಕೊಳ್ಗೆ ಇವೆಲ್ಲವ ಆರ್ಡ್ರ್ ಕೊಟ್ಟು ತರ್ಸಿರೋದು ಕಣವ, ಮುರ್ದಾಕ್ಬಾರ್ದು. ಓಹೋ, ಏನಕ್ಕ ಇದು? ಇದನ್ನ ಐಕ್ಳು ಕಟ್ಕ ಬಂದ್ಬಿಟ್ಟಿದ್ಯಲ್ಲ. ಬಕ್ಕ ಬಾ, ಏನ್ ಮಾಡ್ತಿದೀ? ಯಾಕೆ ಐಕ್ಳು ಕರ್ಕ ಬಂದಿದ್ಯಾಕ? ಯಾಕರ್ಲ ಮಗ, ಯಾಕೆ ಬಂದ್ರವ? ಆ ಅಜ್ಜಿ ಜೊತೆ ಬಂದ. ಅಯ್ಯೋ ಕಂದ್ಗೊಳ, ಯಾಕೆ ಕರ್ಕ ಬಂದೆ? ಬಿಸಿಲು ಬೇರೆ. ಅಯ್ಯೋ, ಹೇಳಿದ ಮಾತನೆ ಕೇಳಕ್ಕಿಲ್ಲ ಕನಕ, ಇನ್ನೇನ್ ಮಾಡೋದು? ಬತ್ತೀವಿ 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 ಅನ್ಕೊಂಡು ನಿಂತವೆ. ಆಯ್ತಾ, ಒಂದಿಷ್ಟ ಆಗ್ಲದ ಯಾಕ ನೆಟ್ಬಿಟ್ಟಾಗ ಹೋಗದ ಅನ್ಕ ಬಂದೆ. ಯಾಕ ಸೊಸಿ ನೆಟ್ಕೊಟ್ಟನು. ಅಯ್ಯೋ, ಇನ್ನೇನ್ ಇಷ್ಟ ಆಗ್ಲದ್, ನೀನೇ ಕೈ ಮಾಡ್ಕೊಂಡು ಯಾಕ? ಆಯ್ತಲ್ಲ, ಇನ್ನೇನ ಆಯ್ತಲ್ಲ ಬಿಡು. ಹೆಂಗೋ ಬಂದವೆ ಬಿಡು ಅತ್ತಗೆ, ಹೆಂಗೋ ಬರಂಗ ಆದಕತ್ತೆ ಅತ್ತಗೆ ಮಕ್ಳುಗಳು. ಅದಕ್ಕೆ ಆರಂಭ ಮಾಡೋರಂತ ಕಣವ, ಮೆಣಸಿಕಾಯಿ ಮರ ಆದದು ಗಿಡ ಆದದು ಅಂತ ಕೇಳ್ತಾ ಕುಂತವೆ. ಮರವ ಮರ ಆದದ ಅಂತ ಕೇಳ್ತಾ ಕುಂತವಲ್ಲಕ್ಕ, ಏನ್ ಹೇಳೋದು? ಮರ ಮರ ತಂಗುಳ್ ಮರದಂಗ ಉದ್ದಕ್ ಬೆಳಿತಾವ ಕಣವ ಮಕ್ಳ. ಮೆಣಸಿಕಾಯಿ ಸಸಿ ಉದ್ದಕ್ ಬೆಳಿತಾವ ತಂಗುಳ್ ಮರದಂಗೆ. ಹಾ ನಿಜ ಅಜ್ಜಿ, ನನ್ಗೆ ಗೊತ್ತೇ ಇಲ್ಲ ವಿಷಯ ಗೊತ್ತಾ? ಅಯ್ಯೋ ನನ್ನ ಮಕ್ಳ, ಅಯ್ಯೋ ಏನಿದ್ರು ನಮ್ಮ ತಲೆಗೆ ಮುಗಿತು ಕಂದ್ ಬಿಡಕ. ಇವೆಲ್ಲವ ಆರಂಭ ಪರಂಭ ಮಾಡವ ಇನ್ನು. ಅಯ್ಯೋ ಯಾವ ಆರಂಭ ಮಾಡವ ಏನೋ ಕಾಣೆ ಕಣವ ತಗೆ, ಯಾವ ಆರಂಭ ಮಾಡವ ನನ್ನ ಮಕ್ಕಳು. ಅಯ್ಯೋ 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 ಅಯ್ಯೋ, ಬತ್ತೀವಿ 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 ಅನ್ಕೊಂಡು ಬಂದ್ರು ಕನಕ. ಬುಡಕ ನಾಲ್ಕು ಸೊಸಿ ನೆಟ್ಕೊಳ್ಟು ಹೋಯ್ತೀನಿ. ಅಯ್ಯೋ ಬೇಡಕಂತೆ, ಬೇಡ ಬುಡಕ, ಇನ್ನೇನು ಇಷ್ಟ ಆಗ್ಲದೆ, ಯಾಕೆ ಕೈ ಮಾಡ್ಕೊಂಡು ಕುತ್ಕೋ. ಇಲ್ಲ ಕನಕ, ನಮ್ಮ ಹೊಟ್ಟೆವ್ನಿಗೆ ಇನ್ನೂ ತಂಗ್ಳಸ್ರಿತ್ತು, ಅಕ್ಕಿನೂ ಹಾಕ್ನಿಲ್ಲ, ಹಂಗೆ ಬಂದೆ. ಈಗ ಹೋಗ ಹಾಕೊಡ್ಬೇಕು. ಅಯ್ಯೋ ಆಯ ಸುಮಾರು ಹೊತ್ತಾಗದೆ ಹೋಗಕ ಹೋಗು ಪಾಪ, ಸುಮಾರು ಹೊತ್ತಾಗದೆ ಹೋಗು, ಅಡ್ಗೆ ಗಿಡ್ಗೆ ಮಾಡ್ಕೊಡೋಗು. ಸರಿ ಕನಕ, ಆಯ್ತು ನೆಟ್ಬಿಟ್ ಬಾ. ಇಲ್ಲ ಮಕ್ಳ ಬನ್ನಿ, ಮನೆ ತಗ್ ಬಿಟ್ಕೊಟ್ಟನ್ ಕರ್ಕೊಂಡು ಹೋಗನಕ. ಆ ನಾವು ಬರಲ್ಲ, ನಾವು ಅಜ್ಜಿ ಜೊತೆ ಬರ್ತೀವಿ, ಹೊಲ್ದತ್ರನೇ ಇಟ್ಬಿಟ್ಟು ಆಮೇಲೆ ಬರ್ತೀವಿ ಅಜ್ಜಿ ಬರ್ಬೇಕಾದ್ರೆ. ಸರಿ ಆಯ್ತು ಕಣ್ರವ, ಬನ್ನಿ ಮತ್ತೆ ಯಾವಾಗ ಬರ್ಬೇಕು ಅನ್ಸದಾಗ. ಹೋಯ್ತೀನಿ ಕನಕ, ಹೋಯ್ತೀನಿ ಒಂಚೂರ ನಮ್ಮ ಅತ್ತೆಯವ್ರಿಗೆ ಇಲ್ಲ ಇಟ್ನಾರೇ ಏನೋ ಏನೋ ಮಾಡ್ಕೊಡ್ತೀನಿ. ಸರಿ ಕನಕ ಆಯ್ತು, ಹೋಗಕ್ಕೆ ಪಾಪ ನಿನ್ ಬಂಗ ನೋಡೋಗು.
ಯಾಕ್ಲೆ ಐಕ್ಳುಗಳು ಯಾಕ್ಲೆ ಕರ್ಕ ಬಂದಿದ್ದಿ ಯಾಕ್ರವ್ವ? ಅಯ್ಯೋ ನಿಮ್ಮ ಅಪ್ಪನ ಗೊತ್ತಾದ್ರೆ ಸುಮ್ಮನೆ ಆದವ, ಮಾದೇವಪ್ಪನ ಗೊತ್ತಾದ್ರೆ. ಅಯ್ಯೋ, ಇಲ್ಲಿಗೆ ಯಾಕೆ ಬಂದ್ರಿ?
ತಾತ, ಅಜ್ಜಿ ಮೆಣಸಿಕಾಯಿ ಗಿಡ ನೆಟ್ಟೈತೆ, ಅದಕ್ಕೆ ಬಂದ. ಅಯ್ಯೋ ಏನ್ ಮಾಡ್ರು ಸುಮ್ಮನೆ ಕಣ್ಮರಿ, ಬತ್ತೀನಿ ಬತ್ತೀನಿ ಅನ್ಕೊ ಬಂದವೆ.
ಅಲ್ಲ ಐಕ್ಳು ಕರ್ಕ ಬಂದಿದ್ಯಲ್ಲ ನೀನು ಬಿಸಿಲಲ್ಲಿ. ಅಯ್ಯ ನೀನು ಸರಿಯಾದೊಳಕಲೆ ಅವೇನು ಹೇಳ್ತವೆ ಅಂದ್ಬಿಟ್ಟು ಹಿಂಗೆ ಕರ್ಕ ಬಂದಾರ? ಮವ್ವ ಐಕ್ಲ ಬರ್ರವ, ಬನ್ನಿ ಹೋಗದ. ಬನ್ನಿ ತಿಂಡಿ ತಕೊಟ್ಟನು, ಬನ್ನಿ ತಿನ್ಕೊಂಡು ಮನೆಗೆ ಹೋಗಿರಿ, ಬನ್ನಿ ಹೋಗದ ಆಯ್ತ್ಲೇ.
ಹಾ ಆಯ್ತು ಕಥ, ಹಾಕ್ ಮರಿ ಹೋಗೋದ ಜೊತೆಲಿ ಬರ್ತೀವಿ ಅಂತ ಆಸೆ ಮಾಡ್ತಾವಿ, ಏನ್ ಮಾಡಿರಿ? ಆತ ನಾವು ಅಜ್ಜಿ ಜೊತೆ ಬರ್ತೀವಿ, ಹೋಗು ನೀನು.
ಅಯ್ಯೋ ಬನ್ರಪ್ಪ, ಇನ್ನು ನಿಮ್ಮ ಮಾದೇವಪ್ಪನ ಗೋವಿಂದಪ್ಪನ ಗೊತ್ತಾದ್ರೆ ಹೊಲ್ತ ಕರ್ಕೊಂಡು ಹೋಗೋರೆ ಅಂದ್ಬಿಟ್ಟು ಇನ್ನೊಂದ್ಸತಿ ಕಳ್ಸಕ್ಕಿಲ್ಲ ನೋಡು ನಿಮ್ಮನ್ನ. ಬರ್ರವ, ಬಿಸಿಲು ಸರಿಲ್ಲ.
ಅಯ್ಯೋ ಸುಮ್ನಿರಿ ಅತ್ತಾಗೆ, ಇವತ್ತೇನು ಬಿಸಿಲಿರ್ತೀವಲ್ಲ ಅದಕ್ಕೆ ಬರ್ತೀವಿ ಅಂದ್ ಬರೋಬಿಟ್ಟು ಕರ್ಕ ಬಂದೇಕಂತೆ.
ಆಯ್ತ್ಲೇ, ಏನು ಅಡುಗೆ ಮಾಡಿದ್ರು?
ಅಯ್ಯೋ ಬಾತ್ ನಂಗೆ ಮಾಡಿದ್ರು, ಬಾತ್ ಮಾಡಿದ್ರು. ಈ ವೈಕು ತಿಂದುವಿಲ್ಲ, ಬಂದ್ಮೇಲೆ ತಿಂತೀವಿ ಅನ್ಕೊಂಡು ಓಡ್ ಬಂದ ಇನ್ಗುಟ್ಲೆ.
ನೀನು ಆಡ್ತೀಯ ನೀನು ಆಟಗಳ. ಅಲ್ಲ ಈಕ್ಳು ಇನ್ನೂ ಇಷ್ಟೊತ್ತಾಗಿದ್ರು ಇನ್ನೂ ಉಂಡಿಲ್ಲ ಅಂತ ಕುಂತಿದೀಯಲ್ಲ, ಯಾಕೆ ಕರ್ಕ ಬಂದೆ? ನಿಂಗೇನು ಬುದ್ಧಿದ ನಿನಗೆ?
ಸಂಜೆ ಮೇಲೆ ಮೂರು ಗಂಟೆ ಮೇಲೆ ಹಾಕೊಳ್ಳೋದ ಸೊಸಿ ಅಂದಿತ್ತಿಲ್ಲ ನಾನು.
ಅಯ್ಯೋ, ಸುಮ್ ಕೂತ್ಕೊಳ್ಳಿ. ಓಸಿ ಗೊತ್ತಾದ ಸಂಜೆ ಮೇಲೆ ಸಂಜೆ ಸಂಜೆ ಅನ್ಕೊಂಡು ನೆನೆ ನೆನೆ ನೆಡ್ಬೇಕಾದವ, ಇನ್ನೂ ನೆಟ್ಟಿಲ್ಲ, ಸಿಕ್ಕಿಲ್ಲ ಹಾಕಿ ಏನಿಲ್ಲ, ಆಯ್ತಲ್ಲ ಹೋಗ್ತಾಯ್ತದೆ.
ಹಿಟ್ಟು ಮಾಡಿಸು ಅಂತ ಅಂದಿಲ್ವಾ? ಅದ್ಯಾಕೆ ಬಾತ್ ಮಾಡ್ಕೊಂಡಿದ್ದಾರು? ಹಿಟ್ಟು ಗಿಟ್ಟ ಒಂಚೂರ ಹಿಟ್ಟು ಮಾಡಿ ಮಾವನ್ಗೆ ಏನಕ್ಕಾಯ್ತಿತ್ತಿಲ್ವಾ? ಆಳ್ಮನೆ ಬಾತು ಪಾತ ನಮ್ಗೆ ತಿನ್ನಕ್ಕಾಯ್ಕಿಲ್ಲ ಕಣವ ನಮಗೆ. ಅಚ್ಚುಕಟ್ಟಾಗಿ ಮಾಡಕ್ಕೆ ಹೇಳು.
ರೀ, ಒಳ್ಳೆ ತಲೆ ಕೆಟ್ಟೋದಂಗೆ ಆಡ್ಬೇಡಿ. ರಾತ್ರಿ ಸಾರದಲ್ಲ ಕೋಳಿ ಬಡ್ನ ಹೆಸರು, ಆ ಸಾರ ಬೇಯಿಸ್ ಮಡ್ಗವ್ರೆ. ಮಾವ ಬತ್ತೆ ಬಿಸಿ ಇಟ್ಟು ಕೊಡ್ತೀವಿ ಅಂತ ಅಂದವ್ರೆ. ಬರೀ ಇಲ್ದವ್ ಕಿತಾಪತಿಯ ಮನೇಲಿ ನೀನು ಉತ್ಪತ್ತಿ ಮಾಡಬೇಡ ನೀನು, ಸರಿಯಾ? ಮಾಡ್ಕೊಡ್ತಾರೆ ಹೋಗು ಕೇಳು. ಒಂದು ಮುದ್ದೆ ಹಿಟ್ಟು ಮಾಡ್ಕೊಟ್ರವ ಅಂತ ಕೇಳಕ್ಕೇನು? ಕೇಳ್ಬಿಟ್ರೆ ಏನೇನು ಮೀಸೆ ಬಗ್ಗೋದವ? ಯಾಕೆ ಹಿಂಗಡಿಯ ನೀನು? ಅಯ್ಯಯ್ಯೋ, ಅದೇನು ಬುದ್ಧಿ ಕಲ್ತಿದ್ಯೋ ಕಣೆ. ಮನೇಲಿ ನೆಮ್ಮದಿಗಿರಕ್ ಬಿಡ್ಬೇಡ ನೀನು. ತಿರ್ಗಾ ಶುರು ಮಾಡ್ಕೋ. ಈಗ ಹೆಂಗೋ ಅಚ್ಚುಕಟ್ಟಾಗಿ ಮಾಡ್ಕೊ ಹೋಯ್ತಾರ ಸಾಸೇರು. ಎಲ್ಲಾರು ಅಚ್ಚುಕಟ್ಟಾಗಿ ಮಾಡಿಸ್ಕೊಂಡು ಉಣ್ಕೊ ತಿನ್ಕೊಂಡು ಇರ್ಬೇಡ ನೀನು. ಜಗಳ ತೆಗಿತ ನಿಂತ್ಕೋ. ಮಾಡ್ಕೊಡ್ತಾರೆ ಹೋಗು. ಅಲ್ಲಿ ಮಾಡಿ ಮಡ್ಗವ್ರೆ ಕತ್ತೆ ಸಾರು ರಾತ್ರಿ ಇತ್ತಲ್ಲ, ಅದಕ್ಕೆ ಇಟ್ಟು ಕೊಡ್ತೀವಿ ಅಪ್ಪ ಮಾವ ಬತ್ತೆ ಅಂತ ಅಂದ್ರು. ನಾನು ಹಂಗಂದೆ, ಬಾತ್ಕಿಟ್ ನಿಮ್ಮ ಮಾವ ತಿನ್ನಕ್ಕಿಲ್ಲ ಕಣ ಅಂದಿದ್ಕೆ, ಮಾವ ಮಾವಂಗೆ ಹಿಟ್ಟು ಮಾಡ್ಕೊಡ್ತೀವಿ ಕತ್ತೆ, ಊಟ ಮಾಡಿರುತ್ತೆ ನೀವು, ಬೇಕಾ ನಿಮಗೂ ಹಿಟ್ಟು ಮಾಡ್ಕೊಡ್ತೀನಿ ಅಂದ್ಲು. ಇಟ್ಟೊತ್ತಿಗೆ ಯಾವ ಹಿಟ್ಟು ಉಂಡಾರು ಅಂದ್ಬಿಟ್ಟು ಅದನ್ನೇ ಒಂಚೂರು ತಿನ್ಬಿಟ್ಟು ಬಂದೆ. ಐಕ್ಳಿಗೆ ನಾಷ್ಟಕ್ಕೆ ಮಾಡವ್ರೆ, ಉಣ್ಲಿ ಬಿಡು, ನಿನ್ ಬೇಕಾದ್ರೆ ಹಿಟ್ಟ ಮಾಡಿಸ್ಕೊ ಉಣ್ಣು. ಯಾ ಮನೆ ಜನ ಎಲ್ಲವ ನೀನು ಉಂಡದ್ನೇ ಉಣ್ಬೇಕಾ? ಒಳ ಹಾತಿ. ಏಯ್.
ಕಂಡಿದ್ನಾ ಮಾಡ್ತಾರೆ ಅಂದ್ಬಿಟ್ಟು. ಬರ್ರವ ಮಕ್ಕಳ, ಬನ್ನಿ, ಇನ್ನೇನು ಆಯ್ತಲ್ಲ, ನೆಟ್ಬಿಟ್ಟು ಬರ್ತಾಳೆ, ಬನ್ನಿ, ತಿಂಡಿ ತಕೊಟ್ಟೆನು.
ಹೋಗ್ರಪ್ಪ, ಹೋಗಿ ಮೊದಲು ನಾಷ್ಟ ಮಾಡೋಗಿ ಹೋಗಿ. ತಾತ ಪ್ಲೀಸ್ ತಾತ, ಆಮೇಲೆ ಬರ್ತೀವಿ ನಾವು, ಹೋಗು ನೀನು.
ಯಾವಾಗಾರು ಬನ್ನಿ. ಇವಳು ಆಡ್ತಾಳೆ. ಐಕ್ಳು ಮಕ್ಳಿಗೆ ಹೆಚ್ಚು ಕಮ್ಮಿ ಉರುಕ್ತು ದೊಂಕ್ತು ಆಮೇಲೆ ಗೊತ್ತಾಯ್ತದೆ. ಮಕ್ಕಳು ಪಾಠ ಇಲ್ಲ, ಹೊಲ್ತಕ್ಕೆ ಪಲ್ತಕ್ಕೆ ಹೋಗಿ ಕರ್ಕ ಬಂದವಳೆ ಇದು ಬೇರೆ. ಓ.
ಅಯ್ಯಯ್ಯ, ಹೋಗಿ ಸುಮ್ಮನೆ ನೀವು, ಅದೇ ಕಂಗಡಿರಿ. ಇದೊಳೆ ಸರಿ ಆಯ್ತು ಅತ್ತಾಗೆ. ಕರ್ಕ ಬರ್ತೀನಿ ನಡೀರಿ ನಾನು.
ಹಾಂ, ಕರ್ಕಬ ಕರ್ಕಬ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.